ಚೆಂಬೆಬೆಳ್ಳೂರು ಗ್ರಾಮದಲ್ಲಿ ಸುಮಾರು 15 ದಲಿತ ಕುಟುಂಬಗಳು ಹಲವಾರು ವರ್ಷಗಳಿಂದ ನಿರಂತರವಾಗಿ ವಾಸ ಮಾಡ್ತಾ ಇವೆ. ಇವರಿಗೆ ಸರ್ಕಾರದ ಯಾವುದೇ ಸೌಲಭ್ಯ ಸಿಗದೆ ವಂಚನೆಗೆ ಒಳಗಾಗಿದ್ದಾರೆ. ಇದನ್ನ ಅರಿತ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಉಪಾಧ್ಯಕ್ಷ ಎಚ್.ಜಿ. ಗೋಪಾಲ ಅಲ್ಲಿರುವ ಎಲ್ಲ ಸದಸ್ಯರನ್ನ ಒಟ್ಟುಗೂಡಿಸಿ ಸಭೆಯೊಂದನ್ನು ನಡೆಸಿ ನಂತರ ಎಲ್ಲಾ ಕುಟುಂಬದ ಸದಸ್ಯರು ಒಟ್ಟು ಸೇರಿ ದಲಿತ ಸಂಘರ್ಷ ಸಮಿತಿಯ ನೂತನ ಘಟಕವನ್ನು ಸ್ಥಾಪನೆ ಮಾಡಿದರು. ವಿರಾಜಪೇಟೆ ಗ್ರಾಮಾಂತರ ಪೊಲೀಸ್ ಅಧಿಕಾರಿ ವಾಣಿ ಕಾರ್ಯಕ್ರಮ ಉದ್ಘಾಟಿಸಿದರು. ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಉದ್ಘಾಟಿಸಿದ ಪೊಲೀಸ್ ಅಧಿಕಾರಿ, ಕಾನೂನು ಬಾಹಿರ ಸಂಬಂಧ ಯಾವುದೇ ರೀತಿಯ ಸಮಸ್ಯೆ ಉಂಟಾದರೆ ತನ್ನನ್ನ ನೇರವಾಗಿ ಸಂಪರ್ಕಿಸಿ ಇಲ್ಲಿನ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಶಿಕ್ಷಣವನ್ನ ನೀಡಿ ಎಂದರು.
ಅನ್ನುವಂಥ ಮನೋಭಾವನೆ. ಯಾಕೆಂದರೆ ನಾವು ಈ ಇದರಲ್ಲಿ ನಡೀತಿರೋದೇ ನಾವು ಸಂವಿಧಾನದಲ್ಲಿ, ಆ ಸಂವಿಧಾನಕ್ಕೆ ನಾವು ಮಾದರಿಯಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿದೆ, ಮಾಡ್ತಾನೆ ಸಮೇತ ಇದ್ದೇವೆ. ಈ ಒಂದು ಹೋರಾಟ ಮತ್ತು ಸಂಘಟನೆ ಶಿಕ್ಷಣವನ್ನು ನೀಡಿದವರೇ ಅಂಬೇಡ್ಕರ್ ಅವರು. ಅವರಿಗೆ ನನ್ನ ಈ ವಂದನೆಗಳನ್ನು ತಿಳಿಸ್ತೇನೆ. ಯಾಕೆಂದರೆ ನಮಗೆ ಈಗಾಗಲೇ ಸುಮಾರು ಕಡೆಗಳಲ್ಲಿ ಮೀಟಿಂಗ್ಗಳನ್ನ ನಾವು ಕರೆದಿದ್ದೇವೆ. ಈಗ ಡಿಸೆಂಬರ್ ತಿಂಗಳಾದ್ದರಿಂದ ಮಾಸಾಚರಣೆ ಅಂತ ಇರುತ್ತೆ, ಮತ್ತು ಡ್ರಗ್ಸ್ ಬಗ್ಗೆ ಒಂದು ಮಾಹಿತಿಗಳನ್ನು ಕೊಡಬೇಕಾಗುತ್ತೆ. ಸ್ಕೂಲ್ ಕಾಲೇಜ್ಗಳಿಗೆ ಆಲ್ರೆಡಿ ನಾವು ಫೋನ್ ಮುಖಾಂತರ ಹೇಳಿಬಿಟ್ಟಿದ್ದೇವೆ. ಅದ್ರ ಮಧ್ಯದಲ್ಲಿ ನಮಗೆ ದೀಪ ಬೆಳಗ್ಸೋಕ್ಕೆ ಹೋಗಿ ಅಲ್ಲಿ ಒಂಥರ ಉದ್ಘಾಟನೆಯನ್ನು ಮಾಡಿ ನಂತರ ತೆರಳಿ ಅಂತ ಹೇಳ್ಬಿಟ್ಟು ನಮ್ಮ ಮಂಜುನಾಥ್ ಅವರು ಹೇಳಿದ್ರಿಂದ ನಾವು ಇಲ್ಲಿಗೆ ಬಂದು ದೀಪ ಬೆಳಗಿಸ್ತೀವಿ. ಇದೇ ಸಂತೋಷ ನಮಗೆ. ಆಮೇಲೆ ನಾನು ಇಷ್ಟೇ ಕೇಳ್ತಾ ಇರೋದು, ಎಲ್ಲರೂ ಒಂದೇ ಒಗ್ಗಟ್ಟಿನಲ್ಲಿ ಒಂದೇ ರೀತಿಯಲ್ಲಿ ಎಲ್ಲ ಇದು ಮಾಡಬೇಕು. ಎಲ್ಲರೂ ಏನೇ ಕಷ್ಟ ಬಂದರೂ ಸಮೇತ ನಮ್ಮ ಹತ್ರ ಹೇಳ್ಕೊಳ್ಳಿ. ಯಾರೂ ಸಮೇತ ನಿಮ್ಮಿಂದ ಈ ಇದರಿಂದ ನಮಗೆ ಇಲ್ಲಿ ಒಂದು ಕಾಲೋನಿ ಇದೆ ಅಂತ ಸಮೇತ ನಮ್ಗೆ ಗೊತ್ತಿರಲಿಲ್ಲ, ನಿಜವಾಗಿ ಗೊತ್ತಿರಲಿಲ್ಲ. ಈಗ ನನಗೆ ಗೊತ್ತಾಗಿದೆ. ನಾನು ಮುಂದಕ್ಕೂ ಸಮೇತ ವಿಸಿಟ್ ಮಾಡ್ತೇನೆ. ಈಗ ಈಗ ನನಗೆ ಒಂದು ಅನುವು ಮಾಡಿಕೊಡ್ಬೇಕು. ಈಗ ನಮಗೀಗ ಸ್ಕೂಲ್ಗಳಿಗೆ ಭೇಟಿ ನೀಡಬೇಕಷ್ಟೆ. ಈಗ ಅಂಬೇಡ್ಕರ್ಗೆ ದೀಪ ಬೆಳಗಿಸಿದ್ರೆ ನನಗೊಂದು ಭಾಗ್ಯ ಅಂತ ಹೇಳ್ಬಿಟ್ಟು ಹೇಳ್ತಾ ಎಲ್ಲರಿಗೂ ಸರ್ವರಿಗೂ ವಂದಿಸಿ.
ಮುಖ್ಯ ಅತಿಥಿಯಾಗಿದ್ದ ಜಿಲ್ಲಾ ಉಪಾಧ್ಯಕ್ಷ ಗೋಪಾಲ ಮಾತನಾಡಿ, ನಮಗೆ ತಿಳಿದೇ ಇರುವ ಅನೇಕ ದಲಿತ ಕುಟುಂಬಗಳು ನಮ್ಮ ಕೊಡಗಿನ ವಿವಿಧ ಭಾಗಗಳಲ್ಲಿವೆ. ಅವರಿಗೆ ಸರ್ಕಾರದ ವತಿಯಿಂದ ಸರಿಯಾದ ರೀತಿಯಲ್ಲಿ ಸರ್ಕಾರದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಕೆಲವರಿಗೆ ಈ ಬಗ್ಗೆ ಮಾಹಿತಿ ಕೂಡ ಇರೋದಿಲ್ಲ. ಇಲ್ಲಿ ವಾಸ ಮಾಡುವ ಮನೆಗಳಿಗೆ ಯಾವುದೇ ಹಕ್ಕುಪತ್ರ ಸರಿಯಾಗಿ ಇಲ್ಲ. ಇವರ ಮನೆಯ ಬಳಿ ಒಂದು ಸಮುದಾಯ ಭವನ ಇದೆ. ಈ ಭವನವನ್ನು ಸರ್ಕಾರದ ಯಾವ ಅನುದಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ ಎಂದು ಅಲ್ಲಿರುವ ಸದಸ್ಯರಿಗೆ ಗೊತ್ತಿಲ್ಲ. ಅಲ್ಲಿ ಯಾವುದೇ ಮಾಹಿತಿ ಕೂಡ ಇಲ್ಲ. ಸರ್ಕಾರದ ವತಿಯಿಂದ ಇವರು ವಾಸ ಮಾಡುತ್ತಿರುವ ರಸ್ತೆಗೆ ಕಾಂಕ್ರೀಟ್ ಮಾಡಲಾಗಿದೆ, ಬೀದಿ ದೀಪ ಅಳವಡಿಸಲಾಗಿದೆ, ತೆರೆದ ಬಾವಿ ಇದೆ, ಆದರೆ ಅದಕ್ಕೆ ಸರಿಯಾದ ರಕ್ಷಣೆ ಇಲ್ಲ ಎಂದು ಆರೋಪಿಸಿದರು.
ಸಂಘಟಕರಾದರೆ ನಾವು ಸರ್ಕಾರದಿಂದ ಬರುವಂಥ ಅನುದಾನಗಳು ಎಲ್ಲವನ್ನು ಪಡ್ಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಇದು ಬರೀ ನಮಗೆ ಸುರೇಶನವ್ರಿಗೆ ಮಾತ್ರ ಸೀಮಿತ ಅಲ್ಲ. ಈ ಗ್ರಾಮದಲ್ಲಿ ಯಾರಲ್ಲಿದ್ದಾರೆ ಎಲ್ಲರೂ ಕೂಡ ಆ ಒಂದು ಕೆಲಸ ಕಾರ್ಯಕ್ಕೆ ಸೇರ್ಕೋಬೇಕು. ಏನೇ ಒಂದು ಪಂಚಾಯತಿ ಆಗಲಿ, ತಾಲೂಕು ಆಫೀಸಲ್ಲಿ ಏನೇ ಒಂದು ಕೆಲಸ ಕಾರ್ಯ ಇದ್ರು ಒಗ್ಗಟ್ಟಿನಿಂದ ಹೋಗಿ ನಾವು ಒಂದು ಕಾರ್ಯಕ್ರಮನ ಮಾಡಿಕೊಂಡು ಆ ಒಂದು ಬೆನಿಫಿಟ್ ಅನ್ನು ಪಡ್ಕೋಬೇಕು ಅಂತ ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಯಾರು ಕೂಡ ಹಿಂದೇಟು ಹಾಕುವಂತ ವ್ಯವಸ್ಥೆಗಳಿಲ್ಲ. ಇದು ಬಾಬಾ ಸಾಹೇಬರು ಕೊಟ್ಟಂತ ನಮಗೆ ಒಂದು ಹಕ್ಕಿದೆ. ಅವರ ಸಂವಿಧಾನ ಅಡಿಯಲ್ಲೇ ನಾವು ಬದುಕ್ತಾ ಇರೋದು. ಹಾಗಾಗಿ ಈ ಒಂದು ಸಂವಿಧಾನದಲ್ಲಿ ಏನಿದೆ ನಮಗೆ ಹಕ್ಕುಗಳು, ಅದೆಲ್ಲ ನಾವು ಪಡ್ಕೋಬೇಕಾಗುತ್ತೆ. ಎಲ್ಲ ವ್ಯವಸ್ಥೆಗಳಿದೆ, ವಿದ್ಯಾರ್ಥಿ ವ್ಯವಸ್ಥೆಗಳಿದೆ, ಅಲ್ಲಿ ಏನೇನು ವ್ಯವಸ್ಥೆಗಳಿದೆ ಎಲ್ಲ ಕೂಡ ಪಂಚಾಯತ್ ವತಿಯಿಂದ ಬರ್ತದೆ. ನಾವು ನುಗ್ಗಿ ಮಾತಾಡಬೇಕು. ಹಾಗಾಗಿ ಎಲ್ಲರೂ ಕೂಡ ಅದಕ್ಕೆ ಸೇರ್ಕೊಂಡು ಒಗ್ಗಟ್ಟಿನ ಕೆಲಸ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಸಂದರ್ಭದಲ್ಲಿ ಈ
ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರಾದ ಪ್ರೇಮ, ತಾಲೂಕು ಘಟಕದ ಅಧ್ಯಕ್ಷರಾದ ಸುರೇಶ್, ಮಹಿಳಾ ಘಟಕದ ಅಧ್ಯಕ್ಷರಾದ ಮಂಜುಳಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಬೇಲೂರು ಕೈಕಂಬದಲ್ಲಿ ಒಂದು ನಮ್ಮ ಸಂಘಟನೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘವನ್ನು ಒಂದು ಓಪನ್ ಮಾಡಿದ್ದೀವಿ. ಈಗ ಎಲ್ಲರೂ ಕೈ ಜೋಡಿಸಬೇಕು ಮತ್ತು ಹೊರಗಡೆ ಎಲ್ಲ ತುಂಬ ದೌರ್ಜನ್ಯ ಎಲ್ಲ ನಡೀತಿದೆ. ಇದರ ಮುಖಾಂತರ ಎಲ್ಲರೂ ಮೆಂಬರ್ ಎಲ್ಲರೂ ಸೇರಿ, ಮೆಂಬರ್ಗಳಲ್ಲದೆ ಹೊರಗಡೆ ಜನ ಎಲ್ಲರೂ ಸೇರಿ ಒಂದು ಹೋರಾಟವನ್ನು ಮಾಡುವ, ಎಲ್ಲ ಮುಂದೆ ಬಂದು ಒಂದು ಇದರಲ್ಲಿ ಸೇರಿ ಎಲ್ಲ ಒಂದು ವ್ಯವಸ್ಥೆ.
ದಲಿತ ಸಂಘರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತೊಂದು ಚೆಂಬೆಬೆಳ್ಳೂರು ಭಾಗದಲ್ಲಿ ಒಂದು ಅಂಬೇಡ್ಕರ್ ಸಂಘವನ್ನು ಓಪನ್ ಮಾಡಿದ್ವಿ. ಅದು ಸುಮಾರು ಈಗ ಅಧ್ಯಕ್ಷರು ಹೇಳಿದ್ದಾರೆ, ನಮ್ಮಂಥ ದಲಿತರಿಗೆ ಸಿಗುವಂಥ ಸೌಲಭ್ಯಗಳು ಏನಿದೆ ಸರ್ಕಾರದಿಂದ ಅದನ್ನು ಪಡ್ಕೊಳ್ಬೇಕು. ನಾವೆಲ್ಲ ಜೊತೆ ಸೇರಬೇಕು. ಜೊತೆ ಸೇರಿ ನಾವು ಅವ್ರಿಗೆ ಹೋಗಿ ಅಧಿಕಾರ ಹತ್ರ ನಮಗೆ ಏನು ಬೇಕು ಅದನ್ನು ಎಲ್ಲ ಹೋಗಿ ಜೊತೆಯಿಂದ ಕೇಳಬೇಕು. ಮತ್ತು ಇದಕ್ಕೆ.